ಸವ್ಯಸಾಚಿ ಪಂಪ. ಮುದ್ದು ಮುದ್ದಾಗಿ ಬೆಳೆಯುತ್ತಿದ್ದ ಮಗು ಪದ್ಮಪ್ರಭ ಮನೆಯವರ ಬಾಯಲ್ಲಿ ಪದ್ಮಪನಾಗಿದ್ದ. ಜನರ ನಾಲಿಗೆಯಲ್ಲಿ ಪಂಪನಾಗಿದ್ದ. ಪಂಪನ ತಾತ ಕೊಮರಯ್ಯ ಮೊಮ್ಮಗನ ಆಟಪಾಠ ವಿನೋದಗಳಲ್ಲಿ ಆನಂದಿಸಿದ. ಮಕ್ಕಳಿಲ್ಲದ ಮನೆ, ಹಕ್ಕಿಗಳಿಲ್ಲದ ವನ, ಹೂಗಳಿಲ್ಲದ ಉದ್ಯಾನ. ಪದ್ಮಪ್ರಭ ಹುಟ್ಟಿ ಮನೆಯನ್ನು ಸಹ್ಯವಾಗಿಸಿದ್ದಾನೆ. ಅವನ ಜಾತಕ ಬಲ ಚೆನ್ನಾಗಿದೆ. ವಿದ್ಯೆಯ ರೇಖೆ ಕೊಂಕಿಲ್ಲದೆ ನೀಳವಾಗಿ ಹರಿದಿದೆ. ಸರಸ್ವತಿಯವರ ಪುತ್ರನಾಗಿ ವಿರಾಜಿಸುತ್ತಾನೆ. ಕೈ ಬೆರಳುಗಳು ದುಂಡಾಗಿವೆ. ಉತ್ತಮ ಕಲಾಭಿರುಚಿಯಿಂದ ಶೋಭಿಸುತ್ತಾನೆ. ಹೊಳಪಿನ ಕಣ್ಣುಗಳು ಅವನು ತೇಜಸ್ವಿಯಾಗುವನೆಂದು ಸೂಚಿಸುತ್ತಿವೆ. ಆದರೆ ಆದರೆ ಎಂದರೆ ಏನಪ್ಪ? ನೀವು ಅರ್ಧಕ್ಕೆ ನಿಲ್ಲಿಸಿದಿರಿ. ನಮಗೆಲ್ಲ ಗಾಬರಿ. ಗಾಬರಿಯಾಗುವಂತಹದು ಏನಿಲ್ಲ ಭೀಮ. ನಮ್ಮ ಮಗು ಸನ್ಯಾಸಿಯಾಗುವ ಲಕ್ಷಣಗಳು ಕಾಣುತ್ತಿವೆ. ಹೌದೇ ಅಪ್ಪ? ಇದೇನಿದು? ಬಯಸಿ ಬಯಸಿ ಪಡೆದ ಮಗು ಸನ್ಯಾಸಿಯಾದರೆ ಹೇಗೆ? ಇದಕ್ಕಾಗಿಯೇ ನಾವೆಲ್ಲ ಇಷ್ಟು ಕಷ್ಟಪಟ್ಟು ತೀರ್ಥಯಾತ್ರೆ ಮಾಡಿದ್ದು, ಪೂಜೆ, ಅಭಿಷೇಕ, ನೋಂಪಿ, ವ್ರತ, ಉಪವಾಸಗಳನ್ನೆಲ್ಲ ಮಾಡಿದ್ದು. ಆಗುವುದೆಲ್ಲ ಆಗಿಯೇ ತೀರುತ್ತದೆ ಭೀಮ. ವಿಧಿಯ ವಿಲಾಸವನ್ನು ಮೀರುವುದು ಮಾನವನಿಗೆ ಆಗದ ಮಾತು. ಹಾಗಾದರೆ ಮುಂದೆ ಮನೆತನದ ಗತಿಯೇನು? ವಂಶಗೌರವ ಹೇಗೆ? ಮನೆಯ ಮಗ ಸನ್ಯಾಸಿಯಾದರೆ ಮನೆತನದ ಗೌರವಕ್ಕೆ ಕುಂದೇನು? ಹಾಗಲ್ಲದೆ ಮತ್ತೇನು ಕೋಡು ಮೂಡುವುದೇ? ಅಷ್ಟು ಹಗುರವಾಗಿ ನುಡಿಯಬಾರದು ಭೀಮಪ್ಪ. ಸನ್ಯಾಸಿಗಳೆಂದರೆ ಸಾಮಾನ್ಯರಲ್ಲ. ನಮ್ಮ ನಾಡಿನ ಹಿರಿಮೆ ಗರಿಮೆಗಳಿಗೆಲ್ಲ ಅಂತಹ ಗುರು ಹಿರಿಯರಿಂದಲೇ ಉಳಿದು ಬೆಳೆದು ಬಂದಿರುವುದು. ಗೃಹಸ್ಥ ಧರ್ಮಕ್ಕಿಂತ ಸನ್ಯಾಸ ಧರ್ಮ ದೊಡ್ಡದು. ನಮ್ಮ ಪೂರ್ವಿಕರಾದ ವೈದಿಕರು ನಂಬಿದ್ದ ವರ್ಣಾಶ್ರಮ ಪದ್ಧತಿಯಲ್ಲಿ ಋಷಿಗಳಿಗೆ ವಿಶಿಷ್ಟವಾದ ಸ್ಥಾನವಿದೆ. ಅಷ್ಟೇಕೆ, ನೀನು ತುಂಬ ಮನ್ನಣೆ ಕೊಡುವುದು ಶ್ರಮಣ ಶ್ರೇಷ್ಠರಾದ ದೇವೇಂದ್ರ ಕೀರ್ತಿಗಳಿಗೆ ತಾನೆ? ಅವರ ವಿಚಾರ ಬೇರೆ ಅಪ್ಪಾಜಿ. ಅದು ಹೇಗೆ? ಅವರಿನ್ನೂ ಚಿಕ್ಕವರಲ್ಲವೇ? ಅವರು ತರುಣರಾದರೂ ಸಾಮಾನ್ಯರಲ್ಲ, ಮಹಾನ್ ಯತಿವರೇಣ್ಯರು.
ಜಿನಸೇನರು, ಗುಣಭದ್ರರು, ಅವರಿಗಿಂತ ಹಿಂದಿನವರು, ಎಲ್ಲ ಶ್ರೇಷ್ಠ ಮುನಿಗಳು ಶ್ರವಣಬೆಳಗೊಳದಲ್ಲಿ ಭದ್ರಬಾಹು ಭಟಾರರಾದಿಯಾಗಿ ಮುನಿವರೇಣ್ಯರ ಸ್ಮಾರಕಗಳನ್ನು ನಿಷಿದಿಗಳನ್ನು ಕಂಡು ನೀನೇ ಭಕ್ತಿ ಗೌರವಗಳಿಂದ ಎರಗಿ ಬರಲಿಲ್ಲವೇ? ಅದೆಲ್ಲ ಸರಿಯೇ. ನಮ್ಮ ಮಗು ಕೂಡ ಮುನಿಯಾದರೆ ಆ ಪ್ರಾತಸ್ಮರಣೀಯರ ಸಾಲಿಗೆ ಸೇರುವಷ್ಟು ಅರ್ಹತೆ ಗಳಿಸುವನೆಂಬ ನಂಬಿಕೆಯೇನು? ಭೀಮಪ್ಪ ಕೂಸು ಹುಟ್ಟುವ ಮೊದಲೇ ತೊಟ್ಟಿಲು ಕಟ್ಟಿದರು ಎಂಬಂತೆ ನಮ್ಮ ಮಾತುಕತೆ ನಡೆಯುತ್ತಿದೆ. ಇದೆಲ್ಲ ಇನ್ನೂ ಮುಂದಿನ ಮಾತು. ಪದ್ಮಪ್ಪ ಏನಾಗುವನೋ ಕಾದು ನೋಡೋಣ. ಆದರೆ ಒಂದು ಮಾತು ಗಟ್ಟಿ, ಅವನು ಯಾವುದೇ ಕ್ಷೇತ್ರ ಅರಿಸಿಕೊಂಡರೂ ಅದರಲ್ಲಿ ಪಾರಂಗತನಾಗಿ ಮನೆತನದ ಗೌರವ ಎತ್ತಿ ಹಿಡಿಯುತ್ತಾನೆ. ಹಾಗಾದರೆ ಈಗ ಮುಂದಿನ ಮಾರ್ಗವೇನು? ನನಗಂತೂ ಸುತ್ತ ಕತ್ತಲೆ ಕಟ್ಟಿದಂತಾಗಿ ಬೇರೆ ದಾರಿಯೇ ತೋರುತ್ತಿಲ್ಲ. ನೀವು ಹೇಗೆ ಹೇಳಿದರೆ ನಾನು ಹಾಗೆ ಮುಂದಡಿಯಿಡುತ್ತೇನೆ. ನನ್ನ ಸಲಹೆ ಕೇಳುವುದಾದರೆ ಪದ್ಮಪ್ಪನನ್ನು ಗುರುದೇವ ದೇವೇಂದ್ರ ಮುನೀಂದ್ರರ ಬಳಿಯಲ್ಲೇ ಬಿಡುವುದು ಒಳ್ಳೆಯದು. ಅವರೇ ಅವನ ಭವಿಷ್ಯ ರೂಪಿಸುವ ರೂವಾರಿ. ನೀವು ನನ್ನ ಮನಸ್ಸಿನಲ್ಲಿದ್ದುದನ್ನೇ ಆಡಿದ್ದೀರಿ ಅಪ್ಪಾಜಿ. ಆದರೆ ದೇವೇಂದ್ರ ಕೀರ್ತಿಗಳು ರಾಜಗುರುಗಳು. ಅರಮನೆಗೂ ಗುರುಮನೆಗೂ ತುಂಬ ಹತ್ತಿರದ ಸಂಪರ್ಕವಿದೆ. ಅರಸರನ್ನು ಆಶೀರ್ವದಿಸುವ ಕೈಗಳು ನಮ್ಮ ಎಳೆಯ ಬಳ್ಳಿಯನ್ನು ಅನುಗ್ರಹಿಸುವುದು ತೀರದ ಹಾರೈಕೆಯೆಂದು ತೋರುತ್ತದೆ. ಜೈನ ಯತಿಗಳು ತಾರತಮ್ಯಾತೀತರು. ಮೇಲು ಕೀಳುಗಳೆಂಬ ಭಾವನೆ ಅವರ ಬಳಿಗೂ ಸುಳಿಯುವುದಿಲ್ಲ. ನಮ್ಮ ಬಾಲಕನಿಗೆ ಹುಟ್ಟಿನಿಂದ ಅವರ ದೃಷ್ಟಿಲಾಭ ದೊರೆತೇ ಇದೆ. ಗಂಡು ಮಗು ಹುಟ್ಟುವುದೆಂದು ಮೊದಲೇ ತಿಳಿಸಿದ್ದರು. ನಾಮಕರಣವಾಗುವಾಗ ಅವರೇ ಹೆಸರನ್ನೂ ಸೂಚಿಸಿದರು. ಇನ್ನು ಮುಂದೆ ಕೂಡ ಅವರ ಹರಕೆಯ ಕಾಪಿನಲ್ಲೇ ಇವನು ಬೆಳೆಯುವುದು ಸರಿಯಾಗೇ ಇದೆ. ಆಗಲಿ ಅಪ್ಪಾಜಿ, ನಾನು ನಾಳೆಯೇ ರಾಜಗುರುಗಳ ಮುಂದೆ ಈ ವಿಚಾರ ಅರಿಕೆ ಮಾಡಿಕೊಳ್ಳುತ್ತೇನೆ. ಕೋಮರಯ್ಯ ಆ ದಿನ ಅಷ್ಟು ಮಾತನಾಡಿದ್ದೇ ಹೆಚ್ಚು. ಆತನ ಸ್ವಭಾವ ವಿಚಿತ್ರ. ಮಾತಿಗಿಂತ ಮೌನ ಹೆಚ್ಚು. ಹೇಳಬೇಕಾದುದನ್ನು ಬಹುವಾಗಿ ಅಂಗವಿನ್ಯಾಸದ ಮೂಲಕವೇ ಸೂಚಿಸಿ ಬಿಡುತ್ತಿದ್ದನು. ಊಟಕ್ಕೆ ಕುಳಿತಾಗಲೂ ಸಾಕು ಬೇಕುಗಳೆಲ್ಲ ಕೈ ಮುಖಗಳಿಂದಲೇ ತಿಳಿಸಿಬಿಡುತ್ತಿದ್ದನು. ಇತ್ತೀಚೆಗಂತೂ ಇದು ಅಧಿಕವಾಗಿತ್ತು. ದಿನದಿಂದ ದಿನಕ್ಕೆ ಕೋಮರಯ್ಯ ಏನನ್ನೋ ಯೋಚಿಸುತ್ತಿದ್ದನು. ಸದಾ ಅಂತರ್ಮುಖಿಯಾಗಿರುತ್ತಿದ್ದನು.
ಪದ್ಮಪ್ಪ ತಾತನ ಅಚ್ಚುಮೆಚ್ಚು. ತಾತನ ತೊಡೆತೋಳುಗಳೇ ಪಂಪನ ತೂಗು ತೊಟ್ಟಿಲು. ಅಜ್ಜನ ಎರಕದಲ್ಲಿ ಬೆಳೆದ ಫಲವಾಗಿ ಕೋಮರಯ್ಯನ ಕೆಲವು ಗುಣಗಳು ಮೊಮ್ಮಗನಲ್ಲೂ ಮನೆಮಾಡಿದವು. ತಾತನಂತೆ ಪಂಪನೂ ಮಿತಭಾಷಿಯಾಗಿ ಬೆಳೆದ. ಕೋಮರಯ್ಯನ ತುಂಬು ಗಾಂಭೀರ್ಯ ಕೂಡ ಪಂಪನಲ್ಲೂ ಮೈತಳೆಯಿತು. ಅಜ್ಜ ವೇದ ವೇದಾಂಗಗಳನ್ನು ಓದುವಾಗಲೂ ಪಂಪ ಬಳಿಯಲ್ಲೇ ಕುಳಿತು ಆಲಿಸುತ್ತಿದ್ದ. ಎಳೆಯ ಮಿದುಳು ಅದನ್ನೆಲ್ಲ ತನ್ನ ಉಗ್ರಾಣದಲ್ಲಿ ಶೇಖರಿಸಿಕೊಂಡಿತು. ಕೋಮರಯ್ಯ ಸಕಲ ವೇದ ಪಾರಂಗತ. ಕ್ರಮಪಾಠ, ಜಟಾಪಾಠ, ಪದಪಾಠ ಎಲ್ಲದರಲ್ಲೂ ನಿಷ್ಣಾತ. ಆತ್ಮೀಯರು ಕೋಮರಯ್ಯನನ್ನು ನಾಟ್ಯಾಚಾರ್ಯ ಭರತಮುನಿ ಎಂದು ನಿರ್ದೇಶಿಸುತ್ತಿದ್ದರು. ಅನೇಕ ಜನ ಅವನಲ್ಲಿ ಶಿಷ್ಯತ್ವಕ್ಕಾಗಿ ಸೆರೆಯೊಡ್ಡಿ ಯಾಚಿಸಿದರು. ಆದರೆ ಆತ ಅದಕ್ಕೆ ಒಪ್ಪಲಿಲ್ಲ. ತನ್ನ ಮನೆ ಗುರುಮನೆಯಾಗಿರುವುದು ಅವನಿಗೆ ಬೇಕಿರಲಿಲ್ಲ. ಅರಮನೆಯಿಂದ ಬಂದ ಕರೆಯನ್ನೂ ಕೋಮರಯ್ಯ ಗೌರವದಿಂದ ನಿರಾಕರಿಸಿದ್ದ. ಲೌಕಿಕ ಲಾಭಗಳಾದ ಕೀರ್ತಿ, ಪ್ರತಿಷ್ಠೆ, ಪದವಿ, ಪ್ರಶಸ್ತಿ, ಪುರಸ್ಕಾರಗಳ ಬಗೆಗೆ ಆಸಕ್ತಿಯೇ ಇರಲಿಲ್ಲ. ಅದಕ್ಕೆ ಕಾರಣವೂ ಇತ್ತು. ಕೋಮರಯ್ಯನ ತಂದೆ ಅಭಿಮಾನಚಂದ್ರ ಶುದ್ಧ ವೈದಿಕ ಜ್ಞಾನಿ, ಯಜ್ಞಯಾಗಾದಿಗಳಲ್ಲಿ ನಿಷ್ಣಾವಂತ, ವೇದ ಉಪನಿಷತ್ತುಗಳಲ್ಲೂ ಪರಮ ಪಾರಂಗತ, ಅನೇಕ ಕ್ರತುಗಳ ಕರ್ಮಠ. ತಮ್ಮ ವಂಶದ ಪೂರ್ವಿಕರು ಹಲವು ರಾಜರುಗಳಿಂದ ಆಜ್ಞಾಧೇಯ, ಪೌಂಡರೀಕ, ಅಗ್ನಿಷ್ಟೋಮ, ಅಗ್ನಿಚಯನ, ವಾಜಪೇಯಿ, ಬಹುಸುವರ್ಣ, ರಾಜಸೂಯ, ಆಪ್ತೋರ್ಯಾಮ, ಗವಾಮಾಯನ, ಅಶ್ವಮೇಧ ಮೊದಲಾದ ಯಾಗಗಳನ್ನು ಮಾಡಿಸಿದವರೆಂಬ ಸಂಗತಿಯನ್ನು ಹೆಮ್ಮೆಯಿಂದ ಹೇಳಿಕೊಳ್ಳುತ್ತಿದ್ದ. ಒಮ್ಮೆ ಆ ಪೊಳಲಿಗೆ ಜಿನಸೇನಾಚಾರ್ಯರು ಧರ್ಮವಿಹಾರಿಗಳಾಗಿ ಆಗಮಿಸುವರೆಂದು ಸ್ವಾಗತಕ್ಕೆ ಸಿದ್ಧತೆಗಳೆಲ್ಲ ನಡೆಯುತ್ತಿದ್ದವು. ಆಗ ಅಭಿಮಾನಚಂದ್ರ ದೊಡ್ಡ ಯಾಗಕ್ಕೆ ಮೊದಲೇ ನಿಶ್ಚಯಿಸಿದ್ದಂತೆ ತೊಡಗಿದ. ನೆರೆಯ ನಗರಗಳ ಜೈನರೆಲ್ಲ ತಂಡ ತಂಡವಾಗಿ ಅವನಲ್ಲಿ ಬಂದು ಬಿನ್ನೈಸಿಕೊಂಡರು. ಆತ ಯಾಗ ನಿಲ್ಲಿಸಲು ಒಪ್ಪಲಿಲ್ಲ. ಭೂಶೋಧನೆ ಕಾರ್ಯ ಮುಗಿದಿತ್ತು. ನದಿ ತೀರದಲ್ಲಿ ವಿಶಾಲವಾದ ಪ್ರಶಾಂತ ಸ್ಥಳದಲ್ಲಿ ಆರಂಭಿಸಿದ ಯಾಗವನ್ನು ಅರ್ಧಕ್ಕೇ ನಿಲ್ಲಿಸುವುದು ಶಾಸ್ತ್ರ ನಿಷಿದ್ಧ. ಯಾಗ ಅರೆಬರೆಯಾದರೆ ಮಹಾಪಾಪದ ಪ್ರಾಪ್ತಿ, ಕಟ್ಟಿಟ್ಟ ಬುತ್ತಿಯೆಂದು ತಿಳಿಸಿ ಕಳಿಸಿಬಿಟ್ಟ.
ಜಿನಸೇನರು ಪಟ್ಟಣದೊಳಕ್ಕೆ ಬರದೆ ಊರ ಹೊರಗೆ ಹಾದು ಮುಂದಿನ ನಗರದತ್ತ ಹೋದರು. ಅಭಿಮಾನಚಂದ್ರನಿಗೆ ಇದು ತಿಳಿಯಿತು. ಯಜ್ಞ ಕಾರ್ಯವೆಲ್ಲ ಮುಗಿಯುವ ತನಕ ಕಾದ. ಆರು ತಿಂಗಳ ತನಕ ನಡೆದಿತ್ತು. ಹಲವಾರು ಗ್ರಾಮಗಳು, ಹಸು ಆನೆ ಕುದುರೆಗಳು, ಬೆಳ್ಳಿಯ ಕೊಡ ಆಭರಣಗಳು, ರಥಗಳು, ಕಾರ್ಷಾಪಣಗಳು, ವಸ್ತ್ರಗಳು ಮೊದಲಾದ ಭಾರಿ ದಾನ ಸನ್ಮಾನಗಳನ್ನು ತಾನು ಪಡೆದು ಇತರರಿಗೂ ಕೊಡಿಸಿದ. ಶುಚಿರ್ಭೂತನಾದ ಮೇಲೆ ಜಿನಸೇನರಲ್ಲಿಗೆ ಹೊರಟ. ಕೋಪದಿಂದ ಬುಸುಗುಟ್ಟುತ್ತ ಹೆಬ್ಬಾವಿನಂತೆ ಬಂದ. ಮುಖಮಂಡಲದಿಂದ ತೇಜಸ್ವಿಗಳಾಗಿ ಜ್ಞಾನಮೂರ್ತಿಯಂತೆ ಕುಳಿತಿದ್ದ ತಪೋಧನರನ್ನು ಕಂಡೇ ಅವನ ಕೋಪ ಕರಗತೊಡಗಿತ್ತು. ಅವರ ಮಂದಸ್ಮಿತದಿಂದ ಕೋಪದ ಕಾವು ತಣ್ಣಗಾಯಿತು. ಸಾಷ್ಟಾಂಗವೆರಗದೆ ಕೇವಲ ಕೈ ಮುಗಿದು ಚಿತ್ರಾರ್ಪಿತನಂತೆ ಕುಳಿತ. ಭಗವಾನ್ ಜಿನಸೇನರೇ ಮಾತಿಗೆ ತೊಡಗಿದರು. ನೀವು ಬಂದದ್ದು ಲೇಸಾಯಿತು, ಎಲ್ಲ ಚೆನ್ನು ತಾನೇ? ಹೌದು ಸ್ವಾಮಿಗಳೇ, ತಮ್ಮೊಡನೆ ಒಂದು ಮುಖ್ಯ ವಿಷಯ ಪ್ರಸ್ತಾಪಿಸುವ ಸಲುವಾಗಿ ತಮ್ಮಲ್ಲಿಗೆ ಬಂದಿದ್ದೇನೆ. ತುಂಬ ಸಂತೋಷ. ಯಾವ ಸಂಕೋಚವೂ ಇಲ್ಲದೆ ಮಾತನಾಡಬಹುದು. ಆಚಾರ್ಯರ ಅಪ್ಪಣೆಯೇನೋ ಆಯಿತು. ಆದರೂ ಏನು ಮಾತನಾಡುವುದು? ಹೇಗೆ ಮಾತಿಗೆ ಪೀಠಿಕೆ ಹಾಕುವುದು? ಮಾತಿನಲ್ಲಿ ಸಂಯಮ ಸಡಲಿದರೆ ಬಂದ ಉದ್ದೇಶ ನೆರವೇರಬೇಕೆಂಬುದು ನಿಶ್ಚಯ. ಅಭಿಮಾನಚಂದ್ರ ಮನದಾಳದಲ್ಲಿ ಕನಿಸಿ ಕಿಂಕಿರಿ ಹೋಗಿದ್ದ. ಮೇಲೆ ಅದನ್ನು ತೋರಗೊಡಲಿಲ್ಲ. ಗುರು ಹಿರಿಯರ ಮುಂದೆ ನಯ ವಿನಯಗಳ ಉಲ್ಲಂಘನೆ ತರವಲ್ಲವೆಂದು ತೀರ್ಮಾನಿಸಿದ. ಕಂಠದವರೆಗೆ ಬಂದ ಕೋಪವನ್ನು ನುಂಗಿಕೊಂಡ. ಮಾತಿಗೆ ಎಲ್ಲಿ ಗಡಸು ಬಂದೀತೋ ಎಂದು ಮಾರ್ದವತೆ ತಂದುಕೊಂಡು ಎಚ್ಚರದಿಂದ ಮಾತಿಗೆ ತೊಡಗಿದ. ಭಗವಾನ್, ತಾವು ಆರು ತಿಂಗಳ ಹಿಂದೆ ನಮ್ಮ ನಗರಕ್ಕೆ ಬರುವಿರೆಂದು ಜೈನರೂ ಜೈನೇತರರು ವಿಜೃಂಭಣೆಯ ಸ್ವಾಗತಕ್ಕೆ ಅಣಿ ಮಾಡಿದ್ದರು. ಆದರೆ ತಾವು ನಗರದ ಬಳಿಗೆ ಬಂದೂ ನಗರದೊಳಕ್ಕೆ ಕಾಲಿಡದೆ ಹೊರದಾರಿಯಲ್ಲೇ ಮುಂದೆ ಸಾಗಿದಿರೆಂದು ತಿಳಿಯಬಂತು. ಅದೇಕೆ ಹಾಗಾಯಿತೆಂದು ಕಾರಣವನ್ನು ಕೇಳಬಹುದೇ ಸ್ವಾಮಿನ್? ತನಗೆ ಅದರ ಕಾರಣ ತಿಳಿದಿದ್ದರೂ ಕೇಳಿದ.
ಪ್ರಾಜ್ಞರಾದ ನಿಮಗೆ ಈ ವಿಷಯದ ಕಾರಣವನ್ನು ಪ್ರತ್ಯೇಕವಾಗಿ ವಿವರಿಸಬೇಕಿಲ್ಲವಲ್ಲವೇ? ನೀವು ತಿಳಿದಂತೆ ಹಿಂಸೆಯು ಎಲ್ಲಿ ನಡೆಯುತ್ತದೆಯೋ ಅಲ್ಲಿಗೆ ಜೈನರು, ಜೈನ ಯತಿಗಳು ಹೋಗುವುದಿಲ್ಲ. ಏನು ಸ್ವಾಮಿಗಳೇ ತಾವು ಹೇಳುವುದು? ನಮ್ಮ ನಗರದಲ್ಲಿ ಯಾವ ಹಿಂಸೆಯೂ ತಾವು ಬರುವ ವೇಳೆಯಲ್ಲಿ ನಡೆಯಲಿಲ್ಲವಲ್ಲ? ನಾವು ನಿಮ್ಮ ನಗರವನ್ನು ಹೋಗುವ ಸಮಯದಲ್ಲೇ ಅಲ್ಲಿ ಯಾಗ ನಡೆಯುತ್ತಿದ್ದಿತು. ಆ ಯಾಗದ ಧೂಮ ದೂರದಿಂದಲೇ ದಾರಿ ಹೋಕರಿಗೆಲ್ಲ ಕಾಣುತ್ತಿತ್ತು. ತಮ್ಮ ಅಭಿಪ್ರಾಯದಲ್ಲಿ ಯಾಗಾದಿಗಳನ್ನು ನಡೆಸುವುದು ಹಿಂಸೆಯೇ? ಯಾಗಾದಿಗಳನ್ನಷ್ಟೇ ನಡೆಸುವುದು ಹಿಂಸೆಯಲ್ಲ. ಹಾಗಾದರೆ ತಮ್ಮ ಮಾತಿನ ಅರ್ಥ? ಯಾಗಾದಿಗಳ ಕಾಲದಲ್ಲಿ ನಡೆಸುವ ಬಲಿ, ಪ್ರಾಣಿವಧೆ ಹಿಂಸೆಯಲ್ಲವೇ? ಅದು ಯಜ್ಞದ ನಿಯಮ. ನಿಯಮ ತಪ್ಪಿ ನಡೆಯುವುದು ಶಾಸ್ತ್ರಸಮ್ಮತವಾಗಲಾರದು. ವಿಧಿಬದ್ಧವಾಗಿ ನಡೆದಾಗಲೇ ಅದರ ಫಲಸಿದ್ಧಿ. ನಮಗೆ ಈ ವಿಚಾರದಲ್ಲಿ ಭಿನ್ನಾಭಿಪ್ರಾಯವಿದೆ. ಮಾನವ ತನ್ನ ಸ್ವಾರ್ಥ ಸಾಧನೆಗಾಗಿ ಮೂಕ ಪ್ರಾಣಿಗಳನ್ನು ಬಲಿ ಕೊಡಬೇಕೆಂದು ಯಾವ ಶಾಸ್ತ್ರ, ಆಗಮ, ಪುರಾಣ, ಇತಿಹಾಸಗಳಲ್ಲೂ ಬಹುಶಃ ಇರಲಾರದು. ಹಾಗೆ ಇರುವುದರಿಂದಲೇ ಇದು ಅನೂಚಾನವಾಗಿ ನಡೆದು ಬಂದಿದೆ. ಆ ಭಾಗ ಪ್ರಕ್ಷಿಪ್ತವಿರಬಹುದು. ಅಲ್ಲದೆ ಅಂಥ ಹೇಯ ಕೃತ್ಯದಿಂದ ಯಾವ ಪ್ರಯೋಜನ ಪಡೆಯಲು ಸಾಧ್ಯವಿದೆ? ತಾವು ಯಜ್ಞ ಯಾಗಾದಿಗಳ ವಿರೋಧಿ ಎಂದು ನಾವು ತಿಳಿಯಬೇಕಾಗುತ್ತದೆ. ಅದು ಅಪಾರ್ಥ ಕಲ್ಪನೆಯಾದೀತಲ್ಲವೇ? ನಮ್ಮ ಉದ್ದೇಶವನ್ನು ಸರಿಯಾಗಿ ತಿಳಿದುಕೊಳ್ಳಲು ಪ್ರಯತ್ನಿಸಿ. ನಮ್ಮ ನಾಡಿನಲ್ಲಿ ಸಾವಿರಾರು ವರ್ಷಗಳಿಂದ ಈ ಯಜ್ಞ ನಡೆದು ಬಂದಿದೆ. ಇದು ಸರಿಯಲ್ಲವಾಗದಿದ್ದರೆ ಇಂದಿನ ತನಕ ಈ ಬಲಿ ಮುಂದುವರಿಯುವುದು ಸಾಧ್ಯವಿತ್ತೇ? ಸಾವಿರಾರು ವರ್ಷಗಳಿಂದ ರೂಢಿಯಲ್ಲಿದ್ದ ಮಾತ್ರಕ್ಕೆ ಅಸತ್ಯ ಸತ್ಯವಾಗದು, ಹಿಂಸೆ ಅಹಿಂಸೆಯಾಗದು. ತಾವು ಇಲ್ಲಿ ಒಂದು ವಿಷಯ ಗಮನಿಸಬೇಕೆಂದು ಕೋರುತ್ತೇನೆ. ನನ್ನ ತೀರ್ಥರೂಪರನ್ನು ತಾವು ಬಲ್ಲಿರಿಯಲ್ಲವೇ? ಮಾಧವ ಸೋಮಯಾಜಿಗಳನ್ನು ತಿಳಿಯದವರು ಯಾರು? ಅವರಷ್ಟು ಬಲ್ಲಿದರು ಈ ಸುತ್ತಮುತ್ತ ಯಾರೂ ಇಲ್ಲ. ವೇದ ಪುರಾಣ ಶಾಸ್ತ್ರಗಳಲ್ಲೆಲ್ಲ ಅವರಿಗೆ ವಾಚೋ ವಿಧೇಯ. ಸ್ವಾಮಿನ್, ಸ್ವಲ್ಪ ತಾಳಿ. ತಾವು ಇಷ್ಟು ಮುಕ್ತ ಕಂಠದಿಂದ ಪ್ರಶಂಸಿಸುತ್ತಿರುವ ಮಾಧವ ಸೋಮಯಾಜಿಗಳು ಹಲವಾರು ಯಜ್ಞಗಳ ಅಧ್ವರ್ಯುಗಳಾಗಿದ್ದರೆಂಬ ವಿಚಾರ ಗೊತ್ತಿದೆಯಷ್ಟೇ?
ಅಹುದು, ಅದನ್ನೇ ನಾವು ಮುಂದೆ ಹೇಳಬೇಕೆಂದಿದ್ದೆವು. ಮಾಧವ ಸೋಮಯಾಜಿಗಳು ಅಷ್ಟಲ್ಲ, ಪ್ರಗಲ್ಭ ಪಂಡಿತ ವರೇಣ್ಯರಾಗಿದ್ದೂ ತಮ್ಮೆಲ್ಲ ಕೀರ್ತಿಯನ್ನು ಕರಿದು ಮಾಡಿಬಿಟ್ಟರು. ದುಡುಕಿ ನುಡಿದಿರಿ ಸ್ವಾಮಿ. ತಮ್ಮ ಪವಿತ್ರ ಮುಖಕಮಲದಿಂದ ಇಂತಹ ಮಾತುಗಳು ಹೊಮ್ಮಬಾರದು. ನನ್ನ ತಂದೆಯವರ ಬಗೆಗೆ ಹೀಗೆ ಆಡಿದವರೇ ಈ ನೆಲದಲ್ಲಿ ಇಲ್ಲ. ನಿಜ, ಕೆಲವೊಮ್ಮೆ ಕಠಿಣವಾಗಿರುತ್ತದೆ. ಆದರೆ ಯತಿಗಳಾದವರು ಎಷ್ಟೇ ನಿಷ್ಠುರವಾದಿಯಾದರೂ ತ್ರಿಕಾಲ ಬಾಧಿತ ಸತ್ಯವನ್ನೇ ಹೇಳಬೇಕಾಗುತ್ತದೆ. ನನ್ನಿಯ ನಾಡುವುದು ನಮ್ಮ ನಿತ್ಯದ ನಡೆ. ನೀವು ನೊಂದುಕೊಳ್ಳದೆ ನೆಮ್ಮದಿಯಿಂದ ಯೋಚಿಸಿ ನೋಡಿ. ತಾವು ನಮ್ಮ ಆರ್ಯ ಧರ್ಮಕ್ಕಿಂತ ತಮ್ಮ ಜೈನ ಧರ್ಮ ದೊಡ್ಡದೆಂಬ ಭಾವನೆಯಿಂದ ಹೀಗೆ ಹೇಳುತ್ತಿದ್ದೀರಿಯಲ್ಲವೇ? ಹಾಗೆಂದು ನಾವು ಹೇಳಿದೆವೆ? ಅವರವರ ಧರ್ಮ ಅವರವರಿಗೆ ದೊಡ್ಡದು. ಆದರೆ ಎಲ್ಲಕ್ಕೂ ದೊಡ್ಡದು ಮಾನವ ಜನ್ಮ ಮತ್ತು ಮಾನವ ಧರ್ಮ. ಮಾನವ ಸೃಷ್ಟಿಯ ಶಿಖರ. ಆತ ಪಾಲಿಸಲು ಯೋಗ್ಯವಾದುದು ಅಹಿಂಸಾ ಮಾರ್ಗ. ವೈದಿಕ ಧರ್ಮವೂ ಅಹಿಂಸೆಯನ್ನೇ ಆಧರಿಸಿ ನಿಂತಿದೆಯಲ್ಲವೇ? ಅಹುದು, ಜೈನ ಧರ್ಮ ವೈದಿಕ ಧರ್ಮಗಳು ಅಹಿಂಸೆ ಎಂಬ ನಾಣ್ಯದ ಎರಡು ಮುಖಗಳು. ಅದನ್ನು ಒಪ್ಪಿಯೂ ತಾವು ನಮ್ಮ ಮುಂದೆ ಮಾಧವ ಸೋಮಯಾಜಿಯವರು ತಮ್ಮ ಯಶಸ್ಸನ್ನು ಮಾಡಿಸಿಕೊಂಡರೆಂದು ಅದು ಹೇಗೆ ಹೇಳುವಿರಿ? ಅದು ಚಂದ್ರನಲ್ಲಿ ಕಿರಿದು ಕಪ್ಪು ಇದ್ದಂತೆ. ಮಾಧವ ಸೋಮಯಾಜಿಗಳ ಧವಳ ಕೀರ್ತಿಯೆಲ್ಲ ಅವರು ನಡೆಸಿದ ಯಾಗ ಧೂಮದಲ್ಲಿ ಮುಚ್ಚಿಹೋಯಿತು. ಈ ವಿಚಾರವನ್ನು ಯಾರೂ ಹೇಳಿಲ್ಲವೆಂದು ನೀವು ಆಗಲೇ ತಿಳಿಸಿದಿರಿ. ಆದರೆ ಕನ್ನಡ ನಾಡಿನ ಬಹುಜನ ಅಹಿಂಸಾಪುತ್ರರೆಲ್ಲ ನಾವು ಅಂದುಕೊಂಡಂತೆಯೇ ಭಾವಿಸಿದ್ದಾರೆ. ಅಂತಾದರೆ ಜಿನಮುನಿಗಳೆಲ್ಲ ನಮ್ಮ ಯಾಗಾದಿಗಳ ಅಪಪ್ರಚಾರಕ್ಕೆ ಟೊಂಕ ಕಟ್ಟಿ ನಿಂತಿದ್ದೀರೆಂದಾಯಿತು. ನೀವು ತಪ್ಪು ತಿಳಿದಿದ್ದೀರಿ. ಮಿಥ್ಯೆಯ ಹಿಂಸೆಯ ವಿರುದ್ಧ ನಮ್ಮ ಪ್ರಚಾರವೇ ಹೊರತು ಸತ್ಯದ ವಿರುದ್ಧವಾಗಿ ಅಲ್ಲ. ಯತಿಗಳು ಎಂದೂ ಇನ್ನೊಬ್ಬರನ್ನು ದೂಷಿಸುವುದಿಲ್ಲ. ಕಡೆಗೆ ತಮ್ಮ ಹಗೆಗಳನ್ನೂ ಪ್ರೀತಿಸುತ್ತಾರೆ. ಮೇಲು ಕೀಳು ಎಂಬ ತಾರತಮ್ಯವಿಲ್ಲ. ಎಲ್ಲವನ್ನೂ ಎಲ್ಲರನ್ನೂ ಸಮನಾಗಿ ಸಮಾನವಾಗಿ ನಿರ್ಮಮಕಾರ ದೃಷ್ಟಿಯಿಂದ ನೋಡುವುದು ಯತಿಯ ಪ್ರಥಮ ಕರ್ತವ್ಯ. ಯಾಗಾದಿಗಳನ್ನು ನಡೆಸುವ ಎಲ್ಲರೂ ಅದರ ಕ್ರಮದಂತೆ ವಿದ್ಯುಕ್ತನಾಗೆ ಎಲ್ಲ ಏರ್ಪಾಟುಗಳನ್ನು ಮಾಡುತ್ತಿದ್ದಾರೆ. ಅವರೆಲ್ಲ ಮಹಾ ಮೇಧಾವಿಗಳು. ತಮ್ಮ ಅಭಿಪ್ರಾಯದಲ್ಲಿ ಈ ಮೇಧಾವಿಗಳಿಗೆ ಮನ್ನಣೆಯೇ ಇಲ್ಲವೇ?
ಮನ್ನಣೆಯ ಮೇಧಾವಿತನದ ಮಾತು ಬೇರೆ. ಅವರ ಶಕ್ತಿ ಸಾಮರ್ಥ್ಯ ಪಾಂಡಿತ್ಯಗಳು ಪ್ರಶಂಸನೀಯವಿವೆ. ಆದರೆ ಹೆಚ್ಚು ಜನ ಒಪ್ಪಿದ ಮಾತ್ರಕ್ಕೆ ಹಿಂಸೆ ಅಹಿಂಸೆಯಾಗದು, ಅಹಿಂಸೆ ಹಿಂಸೆಯಾಗದು. ಎಲ್ಲ ಧರ್ಮಗಳ ಮೂಲವೂ ದಯೆಯೇ ಆಗಿದೆ. ಜೀವದಯೆಯೇ ಜೈನ ಧರ್ಮ ಎಂಬ ವಿಚಾರವನ್ನು ಪ್ರತ್ಯೇಕವಾಗಿ ಹೇಳುವ ಅಗತ್ಯವಿಲ್ಲ. ವೈದಿಕ ಧರ್ಮವೂ ಅಷ್ಟೆ, ಉಳಿದ ಧರ್ಮಗಳೂ ಅಷ್ಟೆ. ಅಲ್ಲದೆ ನಾವು ಎಲ್ಲ ಧರ್ಮಗಳನ್ನು ಗೌರವದಿಂದ ಕಾಣುತ್ತೇವೆ. ಆದರೆ ಯಾಗದಲ್ಲಿ ಪಶುಬಲಿಯಾಗಿ ಅದರ ತುಂಡುಗಳನ್ನು ಅಧ್ವರ್ಯುವು ಋತ್ವಿಜರು ತಿನ್ನುತ್ತಾರೆ. ಇದು ಹಿಂಸೆ ಮಾಡಿ ಮಾಂಸ ತಿಂದಂತೆ ಅಲ್ಲವೇ? ಸ್ವಾಮಿನ್, ಅದು ಆ ಪಶುವಿನ ಸದ್ಗತಿಗೋಸ್ಕರ ಮಾಡುವ ಕ್ರಿಯೆ. ಯಾಗದಲ್ಲಿ ಪಾಲುಗೊಂಡವರಿಗೆಲ್ಲ, ಅಷ್ಟೇಕೆ ಯಾಗ ಮಂಟಪದಲ್ಲಿ ನೆರೆದವರಿಗೆಲ್ಲ ಸದ್ಗತಿ ಉಂಟು. ಯಜ್ಞಗಳನ್ನು ಹೆಚ್ಚು ಮಾಡಿದರೆ ಇಂದ್ರ ಪದವಿಯೂ ಉಂಟು. ಹಿಂಸಾಚಾರದಿಂದ ಸದ್ಗತಿ ಉಂಟೆಂದರೆ ವಿಚಿತ್ರವಲ್ಲವೇ? ಆದುದರಿಂದಲೇ ನಾವು ಯಾಗ ಪ್ರದೇಶದಿಂದ ದೂರ ಹೊರಟದ್ದು. ಅಲ್ಲದೆ ಇಂದ್ರ ಪದವಿ ಪ್ರಾಪ್ತಿಗಾಗಿ ಹಿಂಸಾ ಮಾರ್ಗ ಹಿಡಿಯುವುದು ಸರಿಯೇ? ಇಂದ್ರ ಪದವಿಗಿಂತ ದೊಡ್ಡ ಪದವಿ ಮುಕ್ತ ಪದವಿ. ಅಭಿಮಾನ ಚಂದ್ರನ ಅಭಿಮಾನಕ್ಕೆ ಆಘಾತವಾಯಿತು. ಆತ ನಿರುತ್ತರನಾದ. ಜಿನಸೇನರನ್ನು ನೋಡಲು ಬಂದಾಗ ಇದ್ದ ಆತ್ಮಪ್ರತ್ಯಯ ಹೋಗುವಾಗ ಇರಲಿಲ್ಲ. ಜಿನಸೇನರ ವಾದ ಸರಣಿಗೆ ಸಂಪೂರ್ಣ ಮಣಿಯದಿದ್ದರೂ ಬಿಗಿ ಸಡಿಲವಾಗಿತ್ತು. ಜಿನಸೇನರಿಗೆ ಪ್ರಣಾಮ ಮಾಡಿ ಅಪ್ಪಣೆ ಬೇಡಿದ. ಅಭಿಮಾನ ಚಂದ್ರರೇ, ನಮ್ಮ ಮಾತುಗಳನ್ನು ಆತುರ ಪಡದೆ ಬಿಡುವಿನಲ್ಲಿ ಮತ್ತೆ ಪರಿಭಾವಿಸಿರಿ. ನೀವು ಹಿಂಸೆ ಅಹಿಂಸೆಗಳ ಸ್ವರೂಪ ತಿಳಿಯಲು ಸಾಧ್ಯವಾದೀತು. ಅಹಿಂಸಾ ಪರಮೋಧರ್ಮ ಎಂಬುದನ್ನು ಒಪ್ಪುವಿರಿ. ದಯೆ, ಧರ್ಮ, ದಾನ, ತಪ, ಶೀಲ ಮೊದಲಾದ ಗುಣಗಳನ್ನು ಆಧರಿಸಿ ಬದುಕು ನಡೆಸಿರಿ. ಇವೇ ಮಾನವನನ್ನು ಉನ್ನತಿಗೆ ಕರೆದೊಯ್ಯುವ ಗುಣಗಳು. ಒಳ್ಳೆಯದು, ಹೋಗಿ ಬನ್ನಿ, ಧರ್ಮವೃದ್ಧಿರಸ್ತು ಎಂದು ಆಶೀರ್ವದಿಸಿ ಕಳಿಸಿಕೊಟ್ಟರು. ಚಿಂತಿಸಿದಂತೆಲ್ಲ ಅವನ ಚಿತ್ತ ಭಿತ್ತಿಯಲ್ಲಿ ಜಿನಸೇನರ ಪವಿತ್ರ ಚಿತ್ರ ಪ್ರತಿಷ್ಠಾಪಿತವಾಗತೊಡಗಿತು. ಊರಿಗೆ ಹಿಂತಿರುಗಿ ಬಂದ ಮೇಲೆ ಅಭಿಮಾನ ಚಂದ್ರನ ನಡವಳಿಕೆಯಲ್ಲಿ ಬಹಳ ಪರಿವರ್ತನೆಯಾಯಿತು. ಯಾಗಾದಿಗಳಲ್ಲಿ ಆಸಕ್ತಿ ಶಿಥಿಲವಾಯಿತು. ಕೊಮರಯ್ಯನಿಗೆ ತನ್ನ ತಂದೆಯಲ್ಲಾದ ಮಾರ್ಪಾಟಿಗೆ ಮೊದಲು ಮೊದಲು ಕಾರಣ ತಿಳಿಯಲಿಲ್ಲ. ತಾತ ಮಾಧವ ಸೋಮಯಾಜಿಗಳ ಮರಣದಿಂದ ಆದ ಗಾಯ ಮಾಯಲಿಲ್ಲವೆಂದು ಭಾವಿಸಿದ. ಕೆಲವು ದಿನಗಳಲ್ಲಿ ಮೌನದ ಕಾರಣ ತಿಳಿಯಿತು.
ಜೈನ ಧರ್ಮದ ದೋಷಗಳನ್ನು ಹುಡುಕಿ ತೆಗೆದು ಜಿನಸೇನರ ಬಾಯಿ ಕಟ್ಟಿಸಬೇಕೆಂದು ಅಭಿಮಾನಚಂದ್ರ ಜೈನ ಆಗಮಗಳನ್ನೆಲ್ಲ ಪಾರಾಯಣ ಮಾಡತೊಡಗಿದ. ವೇದ ಉಪನಿಷತ್ ಬ್ರಾಹ್ಮಣಗಳ ಸ್ಥಳಗಳಲ್ಲಿ ಷಟ್ಖಂಡಾಗಮ, ಪ್ರಾಕೃತ ಧವಳ ಗ್ರಂಥಗಳ ಓಲೆಕಟ್ಟುಗಳು ಬಂದವು. ಆಗ ತಾನೇ ಪ್ರಕಟವಾಗಿದ್ದ ಪೂರ್ವಪುರಾಣವನ್ನೂ ಅಭ್ಯಾಸ ಮಾಡಿದ. ಓದುತ್ತಾ ಓದುತ್ತಾ ಜಿನಧರ್ಮದ ರುಚಿ ಹತ್ತಿತು, ಮೆಚ್ಚುಗೆ ಮೂಡಿತು. ಹಿಟ್ಟಿನ ಕೋಳಿ ಬಲಿ ಕೊಟ್ಟಷ್ಟರಿಂದಲೇ ಕಷ್ಟ ಕಾರ್ಪಣ್ಯಗಳ ಭವಾವಳಿಯಲ್ಲಿ ತೊಳಲಿ ಬಳಲಿದ ಜೀವದ ಕತೆ ನೆನಪಾಯಿತು. ಯಾಗದಲ್ಲಿ ಪಶುಬಲಿ ಕೊಡುವವರ ಗತಿಯೇನು ಎಂದು ಚಿಂತಿಸಿದ. ಆ ನೆನಪೇ ನಡುಕ ತಂದಿತು. ಕ್ರಮೇಣ ಉಪವಾಸಾದಿಗಳಿಂದ ಆತ್ಮಚಿಂತನೆಗೆ ತೊಡಗಿದ. ಹಿಂದೆ ಚೈತ್ಯಾಲಯಗಳ ಕಡೆಗೆ ಮುಖ ಕೂಡ ಹಾಕ್ ಮಾಡಿ ನೋಡುತ್ತಿರಲಿಲ್ಲ. ಈಗ ಚೈತ್ಯಾಲಯಗಳ ಬಳಿಗೆ ಹೋಗತೊಡಗಿದ. ಪ್ರಾರಂಭದಲ್ಲಿ ಅಗ್ರಹಾರದವರು ಯಾರಾದರೂ ಕಂಡಾರೇನೋ ಎಂದು ಭೀತನಾಗುತ್ತಿದ್ದ. ಕಡೆಕಡೆಗೆ ಆತ್ಮಜ್ಞಾನಿಗೆ ಯಾವ ಮತವಾದರೇನು ಎಂಬ ಚಿತ್ತಸ್ಥಿತಿಗೆ ಬಂದ. ಕೋಮರಯ್ಯ ತಂದೆಯಲ್ಲಾದ ವ್ಯತ್ಯಾಸವನ್ನು ಚೆನ್ನಾಗಿ ಗುರುತಿಸಿದ. ಅವರನ್ನೇ ಹಿಂಬಾಲಿಸಿ ಜಿನ ಬಸದಿಗಳ ಹತ್ತಿರ ಹೋಗಿ ಬಂದ. ಬಸದಿಯ ಹೊರಗೆ ಎತ್ತರವಾಗಿ ನಿಂತ ಮಾನಸ್ತಂಭ ನೋಡಿ ಕುತೂಹಲ ಉಂಟಾಯಿತು. ಮನೆಯಲ್ಲಿ ಜೈನ ಆಗಮಗಳ ಕಡತಗಳು ಈಗ ಹಲವಾರಿದ್ದವು. ತಾನೂ ಓದತೊಡಗಿದ. ತಂದೆ ತನ್ನನ್ನು ಗಂಧದ ಕೊರಡಿನಂತೆ ತೇದು ವೇದ ಪಾರಂಗತನನ್ನಾಗಿಸಿದ್ದರು. ಸಂಸ್ಕೃತ, ತೆಲುಗು, ಕನ್ನಡಗಳಲ್ಲಿ ನಿಷ್ಣಾತನಾಗಿದ್ದ. ಜೈನಾಗಮಗಳ ಸಾರವನ್ನು ಸುಲಭವಾಗಿ ಗ್ರಹಿಸಿದ. ತಂದೆಯ ಮನಸ್ಸಿನ ಆಳದಲ್ಲಿ ಯಾವ ಅಲ್ಲೋಲ ಕಲ್ಲೋಲ ನಡೆಯುತ್ತಿದೆ ಎಂಬುದನ್ನು ಅರಿತ. ಆದರೂ ಅವರೊಡನೆ ಮಾತನಾಡಲು ಅಳಕು. ಅಭಿಮಾನ ಚಂದ್ರನಿಗೆ ತನ್ನ ವಂಶದ ಅಭಿಮಾನ ಕಣ್ಣ ಮುಂದೆ ಸುಳಿಯಿತು. ತನ್ನ ತೀರ್ಥರೂಪರ ಚಿತ್ರ ಎದುರಾಯಿತು. ಮಾಧವ ಸೋಮಯಾಜಿ ಉತ್ಕೃಷ್ಟ ಶ್ರೀವತ್ಸ ಗೋತ್ರೋದ್ಭವ ಜಮದಗ್ನಿ ಪಂಚಾರ್ಷೇಯದ ಕಮ್ಮೆ ಬ್ರಾಹ್ಮಣ. ಸಂಪತ್ತು, ಪದವಿ, ಗೌರವ ಪರಂಪರೆಗಳಿಂದ ಪ್ರತಿಷ್ಠಿತ, ರಾಜಾಧಿರಾಜರುಗಳಿಂದ ಸನ್ಮಾನಿತ. ವೆಂಗಿವರ ವಳ್ಳಿ ಪಳ್ಳಿಯಾವ ವೆಂಗಿ ಪಳುವಿನ ಹೊಂಗಳಶವಾಗಿದ್ದ. ವಸಂತ, ಕೊಟ್ಟೂರು, ನಿಡಗುಂದಿ, ವಿಕ್ರಮಪುರ ಇವು ನಾಲ್ಕು ಅಗ್ರಹಾರಗಳು ವೆಂಗಿಪಳುವಿನ ಚತುರ್ಮುಖ ಸೌಂದರ್ಯವಾಗಿ ರಾರಾಜಿಸುತ್ತಿದ್ದವು.
ಮಾಧವ ಸೋಮಯಾಜಿ ಈ ನಾಲ್ಕು ಅಗ್ರಹಾರಗಳಿಗೆ ಅಗ್ರಗಣ್ಯನಾಗಿ ಒಬ್ಬ ಸಾಮಂತ ದೊರೆಯಂತೆ ಆಳುತ್ತಾ ಬಾಳುತ್ತಿದ್ದ. ಆದರೆ ಆತ ಅಭ್ಯುದಯದ ಶಿಖರದಲ್ಲಿ ವಿಹರಿಸುತ್ತಿರುವಂತೆಯೇ ಬರ ಸಿಡಿಲಿಗೆರೆದಂತೆ ಅಕಾಲ ಮರಣವನ್ನಪ್ಪಿದನು. ಮಾಧವ ಸೋಮಯಾಜಿ ಮಗನ ಮದುವೆಯನ್ನೂ ನೋಡಲು ಆಗಲಿಲ್ಲ. ತಂದೆಯ ವಿದ್ವತ್ತು, ಚರಾಚರ ಸ್ವತ್ತು ಅಭಿಮಾನಚಂದ್ರನಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ದೊರೆಯಿತು. ತಂದೆಯ ಕಾಲದಲ್ಲಿದ್ದ ಎಲ್ಲ ಗೋವು ಕರಿತುರಗೋತ್ತಮ ಮಣಿ ಕನಕ ಸಾರವಸ್ತುಗಳೆಲ್ಲ ಬಂದವು. ತುಂಬ ಹೆಮ್ಮೆಯಿಂದ ಅವನ್ನು ಭೋಗಿಸುತ್ತಿದ್ದ. ತಂದೆಯಂತೆ ಯಜ್ಞಗಳನ್ನು ಆಚರಿಸುತ್ತಿದ್ದ. ರಾಜ ಸಾಮಂತ ಮನ್ನೆಯರಿಂದ ಸನ್ಮಾನಗಳನ್ನು ಸ್ವೀಕರಿಸುತ್ತಿದ್ದ. ಆದರೆ ಜಿನಸೇನರಿಂದ ತನ್ನ ಸ್ವಾಭಿಮಾನಕ್ಕೆ ಬರೆ ಎಳೆದಂತೆ ಆದಾಗ ಭೋಗ ವಸ್ತುಗಳು ನಿಸ್ಸಾರವೆನಿಸಿದವು. ಅವನ್ನೆಲ್ಲ ಒಂದೊಂದಾಗಿ ಆಯಾ ಯಾಚಕ ವರ್ಗಕ್ಕೆ ದಾನ ಮಾಡಿದ. ದಿನೇ ದಿನೇ ಶಾಂತೋದಾತ್ತ ಚರಿತನಾದ. ಅಭಿಮಾನ ಚಂದ್ರನಿಗೂ ತನ್ನ ಅಂತರಂಗವನ್ನು ಯಾರಲ್ಲಿಯೂ ತೋಡಿಕೊಳ್ಳಲಾಗಲಿಲ್ಲ. ಮಗನೊಡನೆ ಪ್ರಸ್ತಾಪಿಸಲು ಸಂಕೋಚ. ಇತರ ಸಮವಯಸ್ಕರೊಡನೆ ಚರ್ಚಿಸುವುದು ಪ್ರಯೋಜನವಿಲ್ಲವೆಂದು ಸುಮ್ಮನಾದ. ಅರವತ್ತರ ಗಡಿ ದಾಟಿದ್ದೇನೆ, ಇನ್ನೂ ಅವರೆಲ್ಲ ನನ್ನನ್ನು ಅರಳು ಮರಳು ಎಂದಾರು ಎಂದು ಶಂಕಿಸಿದ. ಕಡೆಗೊಂದು ದಿನ ಬಸಯಿ ಬಸದಿಯಿಂದ ಬಂದವನೇ ಹಾಸಿಗೆ ಹಿಡಿದು ಮಲಗಿಬಿಟ್ಟ. ಮೂರು ದಿನ ಮಾತನಾಡಲಿಲ್ಲ. ಒಂದು ತೊಟ್ಟು ನೀರು ಕುಡಿಯಲಿಲ್ಲ. ಬಾಯಲ್ಲಿ ಏನೋ ಮಂತ್ರೋಚ್ಚಾರಣೆ ಮಾಡಿಕೊಳ್ಳುತ್ತಿದ್ದ. ನಾಲ್ಕನೆಯ ದಿವಸ ದೀಪ ಆರಿತು. ಕೋಮರಯ್ಯನ ಮನಸ್ಸಿನಲ್ಲಿ ತನ್ನ ತಂದೆಯ ಕಡೆಯ ದಿನಗಳ ನೆನಪು ಚಿರಕಾಲ ಉಳಿಯಿತು. ಅವರು ಮರುಗಿದ್ದು ನಮಗಾಗಿ. ಏನು ಹೇಳಬೇಕೆಂದಿದ್ದರೋ ಹೇಳಲಿಲ್ಲ. ಅವರ ತುಟಿಯ ಅಂಚಿನಲ್ಲಿ ಸಂಚರಿಸಿದ್ದು ಪಂಚನಮಸ್ಕಾರವಿರಬೇಕು. ಇರಲಿ, ಅವರಿಗಾಗಿ ನಾವು ಸಲ್ಲಿಸಬಹುದಾದ ಗೌರವ ನಾನು ಯಾಗಾದಿಗಳನ್ನು ನಿಲ್ಲಿಸುವುದೆಂದು ತೋರುತ್ತದೆ ಎಂದು ಅಂದುಕೊಂಡವನು ಅಂದಿನಿಂದ ವೇದಾದಿಗಳನ್ನು ಬೋಧಿಸುವ ಮನೆತನದ ಪರಂಪರೆಗೆ ಇತಿಶ್ರೀ ಹಾಡಿದ. ಮನೆಯೊಳಗೆ ವೇದಘೋಷದ ಮಂಜುಳ ಝೇಂಕಾರದ ತರಂಗಗಳು ತಗ್ಗಿ ಸ್ವಸ್ತಿಶ್ರೀಯ ಮಂಗಳ ಓಂಕಾರದಲೆಗಳು ಏಳತೊಡಗಿದವು. ಪವಿತ್ರ ಗಾಯತ್ರಿಗಾನ ಹಿಂದೆ ಸರಿದು ಪಂಚಪರಮೇಷ್ಠಿ ಸ್ತುತಿ ಮೊಳಗತೊಡಗಿತು. ಸವ್ಯಸಾಚಿ ಪಂಪ ಪುನಃ ನಾಳೆ ಮುಂದುವರಿಯುತ್ತದೆ.